ಪ್ರಿಯರಾದವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಈ ಮುಂಜಾನೆ ಸಮಯ ಹೇಗಿದೆ? ಸಂತೋಷವಾಗಿ ಇದ್ದೀರಾ? ನೀವು ಸಂತೋಷವಾಗಿರಬೇಕೆಂದರೆ ಯೇಸುವಿನೊಂದಿಗೆ ಇರಬೇಕು. ಅದುವೇ ನಿಜವಾದ ಶಾಶ್ವತವಾದ ಸಂತೋಷ. ಯೇಸುವಿನೊಂದಿಗೆ ಇದ್ದೀರಾ? ದಿನ ಆತನೊಂದಿಗೆ ನಡೆಯುತ್ತೀರಾ? ಪ್ರತಿನಿತ್ಯ ಆತನೊಂದಿಗೆ ಮಾತನಾಡಿ ಆತನು ಏನು ಹೇಳುತ್ತಾನೆ ಗಮನಿಸಬೇಕು, ಸರಿನಾ? ಸರಿ, ಈ ದಿನದಲ್ಲಿ ದೇವರು ಏನು ಹೇಳುತ್ತಾರೆ? ದೇವರ ವಾಕ್ಯ ಏನು ಹೇಳುತ್ತದೆ? ಕೆಲವೊಮ್ಮೆ ದೇವರು ನೇರವಾಗಿ ತನ್ನ ವಾಕ್ಯದ ಮೂಲಕ ನಮ್ಮೊಟ್ಟಿಗೆ ಮಾತನಾಡುವರು. ಕೆಲವೊಮ್ಮೆ ಕೆಲ ದೇವಜನರ ಅನುಭವದ ಮೂಲಕ ಮಾತನಾಡುವರು. ಇಲ್ಲಿ ಒಬ್ಬ ದೇವ ಮನುಷ್ಯನ ಅನುಭವ ನೋಡಿರಿ. ಕೀರ್ತನೆಗಳು ಐವತ್ತೇಳು ಮೊದಲನೇ ವಾಕ್ಯ. ದಾವೀದನು ಎಂಬಂತ ಭಕ್ತನು ಅವನೊಂದು ಪರಿಸ್ಥಿತಿಯ ಮಧ್ಯೆ ಏನು ಹೇಳುತ್ತಾನೆ? ದೇವರ ಆಪತ್ತುಗಳು ಕಳೆದು ಹೋಗುವ ತನಕ ನಿನ್ನ ರೆಕ್ಕೆಗಳ ಮರೆಯನ್ನು ಆಶ್ರಯಿಸಿಕೊಳ್ಳುವೆನು. ಆಪತ್ತುಗಳು, ವಿಘ್ನಗಳು, ಇಕ್ಕಟ್ಟುಗಳು, ಹೋರಾಟಗಳು ಬಂದಿವೆ, ಅವು ಕಳೆದು ಹೋಗುವ ತನಕ ನಿಮ್ಮ ರೆಕ್ಕೆಗಳ ಮರೆಯನ್ನು ಆಶ್ರಯಿಸಿಕೊಳ್ಳುವೆ ಎಂದು ಹೇಳುತ್ತಾನೆ. ಈ ದಾವೀದನೆಂಬಂಥ ಭಕ್ತನು ದೇವರಿಗೆ ಮೆಚ್ಚುಗೆಯಾಗಿ ನಡೆದನು. ದೇವರು ಸಾಕ್ಷಿ ಕೊಡುತ್ತಾರೆ, ದಾವೀದನು ನನ್ನ ಹೃದಯಕ್ಕೆ ತಕ್ಕವನು, ನನ್ನ ಇಷ್ಟವನ್ನೆಲ್ಲ ಮಾಡುತ್ತಾನೆ ಎಂಬುದಾಗಿ ದೇವರಿಂದ ಸಾಕ್ಷಿ ಹೊಂದಿದವನು. ದಾವೀದನ ಮೇಲೆ ಹೊಟ್ಟೆ ಕಿಚ್ಚುಕೊಂಡು ಅವನ ಮಾವ, ಹೆಣ್ಣು ಕೊಟ್ಟಂತ ಮಾವನೇ ದೇಶದ ರಾಜನು, ಇವನನ್ನು ಕೊಲ್ಲಬೇಕು ಎಂಬುದಾಗಿ ದಾವೀದನನ್ನು ಕೊಲ್ಲುವುದಕ್ಕೆ ಹುಡುಕುತ್ತಾನೆ. ಒಂದು ದೇಶದ ಸೈನ್ಯವೇ ಅವನಿಗಾಗಿ ಹುಡುಕುತ್ತಾ ಇದೆ. ಅದಕ್ಕೆ ತಪ್ಪಿಸಿಕೊಂಡು ಒಂದು ಗುಹೆಯೊಳಗೆ ಬಂದು ಅಡಗಿಕೊಳ್ಳುತ್ತಾನೆ. ಆಗಲೇ ಈ ಕೀರ್ತನೆಯನ್ನು ಅವನು ಬರೆಯುತ್ತಾನೆ. ದೇವರೇ, ನನಗೆ ಆಪತ್ತುಗಳು, ವಿಘ್ನಗಳು ಬಂದಿವೆ, ನನ್ನ ಜೀವಕ್ಕೆ ಅಪಾಯ ಬಂದಿದೆ, ಅದು ಕಳೆದು ಹೋಗುವವರೆಗೂ ನಾನು ನಿಮ್ಮ ರೆಕ್ಕೆಯ ಮರೆಯನ್ನು ಆಶ್ರಯಿಸಿಕೊಳ್ಳುವೆನು. ನಿಮ್ಮ ರೆಕ್ಕೆಗಳೇ ನನ್ನನ್ನು ಕಾಪಾಡಬೇಕು. ಈ ಆಪತ್ತುಗಳು ಕಳೆದು ಹೋಗುವ ತನಕ ನನ್ನನ್ನು ಮರೆಮಾಡಿ ಕಾಪಾಡಿರಿ ಎಂಬುದಾಗಿ ಒಂದು ಪ್ರಾರ್ಥನೆ. ಇಂದು ನಿಮ್ಮ ಜೀವಿತದಲ್ಲಿ ಒಂದು ಆಪತ್ತು, ಒಂದು ಇಕ್ಕಟ್ಟು, ಒಂದು ಉಪದ್ರವ, ಮನೆಯೊಳಗೆ, ಕೆಲಸ ಮಾಡುವ ಸ್ಥಳದಲ್ಲಿ, ಬಿಸ್ನೆಸ್ ಮಾಡುವ ಸ್ಥಳದಲ್ಲಿ, ಸೇವೆ ಮಾಡುವ ಸ್ಥಳದಲ್ಲಿ ಒಂದು ಆಪತ್ತು ಬಂದಿದೆ, ಒಂದು ವಿಘ್ನ ಬಂದಿದೆ, ಇನ್ನು ಅಷ್ಟೇ ಮುಗಿಯಿತು ಎಂಬುದಾಗಿ ಹೇಳುವಂಥ ಒಂದು ಪರಿಸ್ಥಿತಿ. ಕೆಲಸ ಹೋಯಿತು ಅಷ್ಟೇ, ಬಿಸ್ನೆಸ್ ಮುಗಿಯಿತು ಅಷ್ಟೇ, ನಿನ್ನ ಕುಟುಂಬ ಹೋಯಿತು, ಅಂತಹ ಪರಿಸ್ಥಿತಿಗಳೆಲ್ಲ ಬಂದಿದೆಯಾ? ಒಂದು ಆಪತ್ತು, ಯಾವುದೋ ಒಂದು ಸಮಸ್ಯೆ ಆಪತ್ತಾಗಿ ಬಂದಿದೆ. ವ್ಯಾಧಿ ಆಗಿರಬಹುದು, ಸಾಲ ಸಮಸ್ಯೆ ಆಗಿರಬಹುದು, ಹಣದ ಅವಶ್ಯಕತೆ ಆಗಿರಬಹುದು, ದುಷ್ಟ ಮನುಷ್ಯರಾಗಿರಬಹುದು. ಒಂದು ಆಪತ್ತು ನಿಮಗೆ ನೇರವಾಗಿ ಬಂದಿದೆ. ಏನ್ ಮಾಡುವುದು, ಎಲ್ಲಿಗೆ ಹೋಗುವುದು, ಹೇಗೆ ತಪ್ಪುವುದು? ದೇವರು ತನ್ನ ರೆಕ್ಕೆಗಳನ್ನು ಚಾಚಿ ಹೇಳುತ್ತಾರೆ, ನನ್ನ ಬಳಿಗೆ ಬಾ, ನನ್ನ ರೆಕ್ಕೆಗಳ ಮರೆಯಲ್ಲಿ ಇರು ಎಂದು. ಕೆಲವೊಮ್ಮೆ ನಾನು ನೋಡಿದ್ದೇನೆ, ನಮ್ಮವರು ಗ್ರಾಮ ತಾನೇ, ಈ ಕೋಳಿ ಮರಿಗಳನ್ನು ಕರೆದುಕೊಂಡು ಹೋಗುತ್ತದೆ.
ಆಗ ಕೆಲವೊಮ್ಮೆ ಈ ಹದ್ದುಗಳು ಬರುತ್ತವೆ. ಕಳ್ಳ ಹದ್ದು ಎಂಬುದಾಗಿ ಹೇಳುತ್ತೇವೆ. ಅದು ಹಾಗೆ ದೃಷ್ಟಿಯನ್ನು ಇಟ್ಟರೆ ಆಗ ಈ ಕೋಳಿ ಒಂದು ಶಬ್ದ ಮಾಡುತ್ತದೆ. ತನ್ನ ಮರಿಗಳಿಗೆ ನನ್ನ ರೆಕ್ಕೆಯೊಳಗೆ ಬನ್ನಿರಿ ಬನ್ನಿರಿ ಎಂಬುದಾಗಿ ಕರೆಯುತ್ತದೆ. ಒಂದು ಆಪತ್ತು ಬಂದಿದೆ, ಅದು ಕಳೆದು ಹೋಗುವವರೆಗೂ ರೆಕ್ಕೆಗಳ ಮರೆಯಲ್ಲಿ ಇರು. ಅವೆಲ್ಲ ರೆಕ್ಕೆಗಳ ಮರೆಯಲ್ಲಿ ಬರುತ್ತವೆ. ಕೆಲ ಮರಿಗಳು ರೆಕ್ಕೆಗಳ ಒಳಗಿನಿಂದ ಕುತ್ತಿಗೆಯನ್ನು ಹೊರಗೆ ಹಾಕಿ ಹಾಗೆ ನೋಡುವುದು. ನಾನದನ್ನು ನೋಡಿದ್ದೇನೆ. ಬಹಳ ಸವಿಯಬಹುದು ದೇವರ ಈ ಸೃಷ್ಟಿಯನ್ನು. ಆ ಚಿಕ್ಕ ಮರಿ ನೋಡಿರಿ, ತಲೆಯನ್ನು ಮಾತ್ರ ಹೊರಗೆ ಹಾಕಿ ಹದ್ದನ್ನು ನೋಡುತ್ತದೆ. ನೀನು ನನ್ನನ್ನು ಏನು ಮಾಡುವುದಕ್ಕಾಗದು, ನನ್ನ ಅಮ್ಮನ ರೆಕ್ಕೆಯ ಮರೆಯಲ್ಲಿ ಭದ್ರವಾಗಿದ್ದೇನೆ ಎಂಬಂತೆ ಅದು ಹಾಗೆ ಮೇಲೆ ನೋಡುವುದು. ಹಾಗಾದರೆ ಅದೇ ರೀತಿಯೇ ನಾವು ಕೂಡ ದೇವರ ರೆಕ್ಕೆಗಳ ಮರೆಯಲ್ಲಿ ಬಂದರೆ ಧೈರ್ಯವಾಗಿ ಹೇಳಬಹುದು, ನೀನೇನು ಮಾಡೋದಕ್ಕಾಗದು, ನನ್ನನ್ನು ಟಚ್ ಮಾಡೋದಕ್ಕೆ ಆಗದು, ಏನು ಮಾಡೋದಕ್ಕಾಗದು, ಯಾಕೆಂದರೆ ನಾನು ಯೇಸುಕ್ರಿಸ್ತನ ಆಶ್ರಯದಲ್ಲಿ ಇದ್ದೇನೆ, ರೆಕ್ಕೆಗಳ ಮರೆಯಲ್ಲಿ ಇದ್ದೇನೆ, ಆತನ ಸುರಕ್ಷತೆಯೊಳಗೆ ಇದ್ದೇನೆ, ನೀನೇನು ಮಾಡೋದಕ್ಕಾಗದು, ಹೋಗು ಎಂದು ಹೇಳಬಹುದು. ಅದೇ ರೀತಿಯಾಗಿಯೇ ದಾವೀದನು ಹೇಳಿದನು. ಅದೇ ರೀತಿಯ ಆಪತ್ತುಗಳು ಕಳೆದು ಹೋದವು. ದಾವೀದನನ್ನು ದೇವರು ಕಾಪಾಡಿದರು, ನಿಮ್ಮನ್ನು ಕಾಪಾಡುವರು. ನೀವು ಭಯಪಡುವ ಹಾಗೆ ಬಿಡುವುದಿಲ್ಲ. ಆಪತ್ತುಗಳು ಕಳೆದು ಹೋಗುತ್ತವೆ. ಆ ಆಪತ್ತುಗಳು ನಿಮಗೆ ಕೇಡು ಮಾಡದಂತೆ ದಾಟಿ ಹೋಗುತ್ತವೆ. ದೇವರು ಹೇಳುತ್ತಾರೆ, ಭಯಪಡಬೇಡ ಮಗನೇ, ಭಯಪಡಬೇಡ ಮಗಳೇ, ಅದು ಆಪತ್ತೆ, ನಿನಗೆ ಅಪಾಯವನ್ನುಂಟು ಮಾಡುವಂಥ ವಿಷಯವೇ. ಆದರೆ ನಿನಗೆ ಆಪತ್ತು ಬರುವುದಿಲ್ಲ, ಕೇಡು ಬರುವುದಿಲ್ಲ, ಅದು ಕಳೆದು ಹೋಗುತ್ತದೆ, ನೀ ರೆಕ್ಕೆಗಳ ಮರೆಯಲ್ಲಿ ಇರು ಎಂದು ಹೇಳುತ್ತಾರೆ. ಆ ರೀತಿಯಾಗಿ ಒಪ್ಪಿಸಿಕೊಡುವಿರಾ? ದೇವರೇ, ಇಂತಹ ಒಂದು ಆಪತ್ತಿನ ಪರಿಸ್ಥಿತಿಯಲ್ಲೇ ನಾನು ಇದ್ದೇನೆ, ಏನು ಆಗುತ್ತದೋ, ಯಾವ ರೀತಿ ನಾಶನಗಳು ಆಪತ್ತುಗಳು ಬರ್ತವೋ ಎಂಬುದಾಗಿ ಇದ್ದೇನೆ. ನಿಮ್ಮ ರೆಕ್ಕೆಗಳ ಮರೆಗೆ ನಾನು ಬರುತ್ತೇನೆ, ರೆಕ್ಕೆಗಳ ಮರೆಯಲ್ಲಿ ಇಟ್ಟುಕೊಳ್ಳಿರಿ, ನನ್ನನ್ನು ಕಾದುಕೊಳ್ಳಿರಿ, ಈ ಆಪತ್ತುಗಳು ಕಳೆದು ಹೋಗುವವರೆಗೂ ನನ್ನನ್ನು ನೀವು ಸಂರಕ್ಷಿಸಿರಿ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.